ಕೆಎಎಸ್ ಮರುಪರೀಕ್ಷೆ. ಇದೇನಪ್ಪ ಕೆಎಎಸ್ ಇಷ್ಟೊಂದು ಅವಾಂತರ ಮಾಡ್ತದೆ ಅಂತ ಎಲ್ಲ ಸ್ಪರ್ಧಾರ್ಥಿಗಳಿಗೆ ತಲೆ ಕೆಟ್ಟೋದಂಗಾಗಿದೆ. ಕೆಎಎಸ್ ಪರೀಕ್ಷೆ ಮಾಡಿದ್ರು, ಕನ್ನಡ ಪ್ರಶ್ನೆ ಪತ್ರಿಕೆಯಲ್ಲಿ ತಪ್ಪು ಮಾಡಿದ್ರು, ಅದಾದ್ಮೇಲೆ ರೀ ಎಕ್ಸಾಮ್ ಮಾಡಿದ್ರು, ಅದರಲ್ಲಿ ಅದಕ್ಕಿಂತ ಹೆಚ್ಚಿನ ತಪ್ಪುಗಳನ್ನು ಮಾಡಿದ್ರು, ಎಷ್ಟೋ ಜನ ಕೋರ್ಟ್ ಮೊರೆ ಹೋದ್ರು, ಹೋರಾಟ ಮಾಡಿದ್ರು, ಆದ್ರೂ ಕೂಡ ಯಾವುದಕ್ಕೂ ಕ್ಯಾರೆ ಅನ್ನದೇ ಇವಾಗ ಕೆಎಎಸ್ ಮೇನ್ಸ್ ಪರೀಕ್ಷೆಯನ್ನ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಈ ಒಂದು ಮೇನ್ಸ್ ಪರೀಕ್ಷೆಗೆ ಮೇನ್ಸ್ ಪರೀಕ್ಷೆ ಬೇಡ, ಮತ್ತೊಮ್ಮೆ ಈ ಒಂದು ಕೆಎಎಸ್ ಅನ್ನ ಮರುಪರೀಕ್ಷೆ ಮಾಡಿ ರೀ ಎಕ್ಸಾಮ್ ಮಾಡಿ ಅಂತ ಹೋರಾಟವನ್ನ ಮಾಡಿದ್ರು. ಮೊನ್ನೆ ಧಾರವಾಡದಿಂದ ಬೆಂಗಳೂರಿನವರೆಗೆ ಪಾದಯಾತ್ರೆ ನಡೆಸಿದ್ರು. ಯಾರು? AKSSA ಸಂಘಟನೆಯವರು. ಅವ್ರ ಜೊತೆಗೆ ಹಲವಾರು ವಿದ್ಯಾರ್ಥಿಗಳು ಕೂಡ ಬೆಂಬಲವನ್ನ ವ್ಯಕ್ತಪಡಿಸಿದ್ರು. ಇವಾಗ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆದಂತಹ CM ಸಿದ್ದರಾಮಯ್ಯನವರಿಗೆ ಬಿಜೆಪಿಯ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಅವರು ಒಂದು ಪತ್ರವನ್ನ ಬರೆದಿದ್ದಾರೆ. ಸೊ ಆ ಪತ್ರದಲ್ಲಿ ಏನಿದೆ ಅಂತ ನೋಡೋದಾದ್ರೆ, ಇವಾಗ ಮತ್ತೆ ಮರುಪರೀಕ್ಷೆ ಆಗುತ್ತಾ ಅಥವಾ ಮೇನ್ಸು ಎಕ್ಸಾಮ್ ಆಗುತ್ತಾ ಅಂತ ತುಂಬಾ ಡೌಟ್ ಅಲ್ಲಿದೆ. ಯಾಕಂದ್ರೆ ಮೊನ್ನೆ ಕೋರ್ಟ್ ಆರ್ಡರ್ ಅಲ್ಲಿ ಒಂದು ಆದೇಶ ಬಂದಿದೆ. ಏನಪ್ಪಾ ಅಂದ್ರೆ 34 ಅಭ್ಯರ್ಥಿಗಳಿಗೆ ಅವರು ರಿಟ್ ಅರ್ಜಿಯನ್ನ ಸಲ್ಲಿಸಿದ್ರು ಕೋರ್ಟ್ನಲ್ಲಿ, ನಮ್ಗೆ ಮೇನ್ಸ್ ಎಕ್ಸಾಮ್ ಬರೆಯೋದಕ್ಕೆ ಚಾನ್ಸ್ ಕೊಡಿ ಅಂತ. ಇಲ್ಲಿದೆ ನೋಡಿ, petitioner is permitted to appear and take the mains examination as the scheduled subject to the outcome of the petition ಅಂತ ಇದೆ. ಓಕೆ, ಸೊ ಈ ಒಂದು 34 ಜನರಿಗೆ ಕೋರ್ಟು ಒಂದು ಅನುಮತಿಯನ್ನ ನೀಡಿದೆ. ಅಂದ್ರೆ KPSC ಹೇಳಿದೆ, ಈ ಜನರಿಗೆ ನೀವು ಮೇನ್ಸ್ ಬರೆಯೋದಕ್ಕೆ ಅವಕಾಶ ಕೊಡಬೇಕು. ಆಕ್ಚುಲಿ ಇವರು ಪ್ರಿಲಿಮ್ಸ್ ಲಿಸ್ಟ್ ಬಿಟ್ಟಾಗ ಇವ್ರ ಹೆಸರುಗಳೇ ಇರಲಿಲ್ಲ ಅದರಲ್ಲಿ, ಆದ್ರೂ ಕೂಡ ಇವರಿಗೆ ಮೇನ್ಸ್ ಬರೆಯೋದಕ್ಕೆ ಇವಾಗ ಅವಕಾಶ ಸಿಕ್ಕಿದೆ. ಸೊ ಈ ಒಂದು ಹಿನ್ನೆಲೆಯಲ್ಲಿ ಹಲವಾರು ವಿದ್ಯಾರ್ಥಿಗಳು ಕೋರ್ಟ್ ಮೊರೆಯನ್ನ ಹೋಗ್ತಾ ಇದ್ರು. ಇವಾಗ ಬರೀ ಅವರಿಗಷ್ಟೇ ಮೇನ್ಸ್ ಬರೆಯೋದಕ್ಕೆ ಅವಕಾಶ ಕೊಟ್ರೆ ಹಾಗೆ ಏನ್ ಕನ್ನಡ ಮಾಧ್ಯಮದವರಿಗೆ ಬೆಲೆನೇ ಇಲ್ವಾ, ನಮಗೂ ಅವಕಾಶ ಕೊಡಿ ಅಂತ ಇವಾಗ ಕೋರ್ಟ್ ಮೊರೆ ಹೋಗ್ತಾ ಇದ್ದಾರೆ. ಇದಕ್ಕೆ AKSSA ಸಂಘಟನೆ ಬೆಂಬಲ ಕೂಡ ಇದೆ. ಹಲವಾರು ವಿದ್ಯಾರ್ಥಿಗಳ ಒಂದು ರಿಟ್ ಅರ್ಜಿಯನ್ನು ಅವರು ಎಂದು ಸಲ್ಲಿಸ್ತಾ ಇದ್ದಾರೆ. ಓಕೆ, ಸೊ ಎಕ್ಸಾಮ್ಸ್ಗೆ ಇನ್ನು ಕೇವಲ ಕೆಲವೇ ದಿನ ಬಾಕಿ ಇದೆ. ಇವಾಗ ರಿಟ್ ಅರ್ಜಿಯನ್ನು ಸಲ್ಲಿಸ್ತಾ ಇದ್ದಾರೆ. ಎಕ್ಸಾಮ್ ನಡೆಯುತ್ತಾ ಏನು ತುಂಬಾ ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ. ಯಾಕಂದ್ರೆ ಒಂದ್ ವೇಳೆ ರಿಟ್ ಅರ್ಜಿ ಸಲ್ಲಿಸಿದವರಿಗೆ ಏನಾದ್ರೂ ನ್ಯಾಯ ಸಿಕ್ಕಿದ್ರೆ KPSC ಅವರು ಪ್ರಶ್ನೆ ಪತ್ರಿಕೆ ರೆಡಿ ಮಾಡೋದಕ್ಕೆ ಆಗಲ್ಲ. ಹೆಚ್ಚಿನ ಪ್ರಶ್ನೆ ಪತ್ರಿಕೆ ರೆಡಿ ಮಾಡಬೇಕು, ಅವ್ರದ್ದು ಹಾಲ್ ಟಿಕೆಟ್ ಇಶ್ಯೂ ಮಾಡಬೇಕು, ಇದೆಲ್ಲ ಮತ್ತೆ KPSCಗೆ ತೊಂದರೆ ಆಗುತ್ತೆ. ಸೊ ಹಾಗಾಗಿ ಮೇನ್ಸ್ ಎಕ್ಸಾಮ್ ಮಾಡ್ತಾರೋ ಅಥವಾ ಮತ್ತೆ ಮರುಪರೀಕ್ಷೆನೆ ಮಾಡ್ತಾರೋ ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾಗಿ ಕ್ಲಾರಿಫಿಕೇಶನ್ ಇಂದಿನ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೊ ಏನಪ್ಪ ವಿಜಯೇಂದ್ರ ಅವರು ಏನ್ ಹೇಳಿದ್ದಾರೆ ಅಂದ್ರೆ, ಕನ್ನಡ ಅಭ್ಯರ್ಥಿಗಳಿಗೆ ಅನ್ಯಾಯ ಸರಿಪಡಿಸಿ. ಹೌದು, ಮಾನ್ಯ ಮುಖ್ಯಮಂತ್ರಿಗಳು ಒಂದು ಸದನದಲ್ಲಿ ಮಾತು ಹೇಳ್ತಾರೆ. ಏನಪ್ಪಾ ಅಂದ್ರೆ, ನಾವು ಡೈರೆಕ್ಟ್ ಆಗಿ ಮರುಪರೀಕ್ಷೆ ಆದೇಶ ಹೊರಡಿಸೋಕೆ ಬರಲ್ಲ, ಹೈಕೋರ್ಟ್ನ ಒಂದು ಆದೇಶ ಏನಿದೆ ನೋಡ್ಬಿಟ್ಟು ನಾವು ಮುಂದಿನ ಕ್ರಮ ಕೈಗೊಳ್ತೀವಿ ಅಂತ ಹೇಳ್ತಾರೆ. ಆದ್ರೆ ಅದನ್ನ ಸಿಎಂ ಸಿದ್ದರಾಮಯ್ಯನವರು ಮರ್ತೇ ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ. ಅದ್ರ ಬಗ್ಗೆ ಮಾತು ಆಡ್ತಿಲ್ಲ. ಇವಾಗ ಸದ್ಯಕ್ಕಂತೂ ಪಾಕಿಸ್ತಾನ ಭಾರತ ಯುದ್ಧದ ಬಗ್ಗೆ ಚರ್ಚೆನೆ ಆಗ್ತಾ ಇದೆ. ಸೊ ಆ ಕಡೆ ಅವರ ಸಂಪೂರ್ಣವಾದ ಗಮನ ಇದೆ. ಸೊ ಏನಾಗುತ್ತೆ ಅಂತ ಕಾದ್ ನೋಡೋಣ. ಆದ್ರೆ ವಿಜೇಂದ್ರ ಅವರು ಬರೆದಂತ ಒಂದು ಪತ್ರದಲ್ಲಿ ಏನಿದೆ ಅಂದ್ರೆ, ಇತ್ತೀಚೆಗೆ ನಡೆದ ಕೆಎಎಸ್ ಪೂರ್ವಭಾವಿ ಪರೀಕ್ಷೆ ಮರುಪರೀಕ್ಷೆ ಎರಡು ಪತ್ರಿಕೆಗಳಲ್ಲಿ ದೋಷಗಳಿರುವ ಕಾರಣ ಮತ್ತೊಮ್ಮೆ ಕೆಎಎಸ್ ಪೂರ್ವಭಾವಿ ಪರೀಕ್ಷೆ ನಡೆಸಬೇಕೆಂಬುದು ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವಿಜಯೇಂದ್ರ ಅವರು ಒತ್ತಾಯಿಸಿದ್ದಾರೆ. ಸಿಎಂ ಸಿದ್ದರಾಮಯ್ಯರಿಗೆ ಪತ್ರ ಬರೆದಿರುವ ಅವರು, 79 ದೋಷಗಳಿದ್ದರೂ ಕೇವಲ 5 ಪ್ರಶ್ನೆಗಳಿಗೆ ಕೃಪಾಂಕ ನೀಡಿ ಕನ್ನಡ ಮಾಧ್ಯಮ ಪರೀಕ್ಷಾರ್ಥಿಗಳಿಗೆ ಅನ್ಯಾಯ ಎಸಗಿದೆ. ಹೌದು, 79 ದೋಷಗಳಿದ್ದಾವೆ, ಮೈನರು ಮೇಜರ್ ಎಲ್ಲ ಇಟ್ಕೊಂಡು. ಪರವಾಗಿಲ್ಲ, ಒಂದು 30 ಎರರ್ ಅಂತ ಅನ್ಕೊಳ್ಳೋಣ, 5 ಗ್ರೇಸ್ ಮಾರ್ಕ್ಸ್ ನ ಕೊಡ್ತಾರೆ, ಅದೇ ಕೊಡ್ತಾರೆ. ಯಾಕೆ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ ಬೆಲೆನೇ ಇಲ್ವಾ? ಅದು ಕಾಡುವಂತ ದೊಡ್ಡ ಪ್ರಶ್ನೆ ಆಗಿದೆ. ಇಲ್ಲಿ ಎಷ್ಟೋ ಜನ ಕಮೆಂಟ್ ಮಾಡ್ತಿರ್ತಾರೆ, ಬೇರೆ ಬೇರೆಯವ್ರು ನನ್ ಚೆನ್ನಾಗಿ ಸ್ಕೋರ್ ಆಗುತ್ತೆ. ಬಟ್ ಒಂದ್ ಸಾರಿ ನೀವು ಕನ್ನಡ ಮಾಧ್ಯಮದ ವಿದ್ಯಾರ್ಥಿಯಾಗಿ ಪ್ರಶ್ನೆ ಪತ್ರಿಕೆ ಇಟ್ಕೊಂಡು ನೋಡಿ ಎಷ್ಟೊಂದು ಎರರ್ಸ್ ಇದೆ ಅನ್ನೋದನ್ನ ನಿಮ್ಗೆ ಸರಿಯಾಗಿ ಗೊತ್ತಾಗುತ್ತೆ. ಯಾಕೆ ಕನ್ನಡ ಮಾಧ್ಯಮದಲ್ಲಿ ಓದಿದವ್ರಿಗೆ ಅವರ ಕನ್ನಡ ಸರ್ಕಾರದೇ ಇರುತ್ತೆ ಅಲ್ವಾ ಪಠ್ಯಪುಸ್ತಕ, ಸರ್ಕಾರದ ಕನ್ನಡದ ಪಠ್ಯಪುಸ್ತಕದಲ್ಲಿ ಆ ಶಬ್ದಗಳನ್ನ ಬಳಸಿ, ಅದನ್ ಬಿಟ್ಟು ಇವರು ಗೂಗಲ್ ಟ್ರಾನ್ಸ್ಲೇಷನ್ ಮಾಡೋದು ಅಥವಾ ಇನ್ಯಾವುದೋ ಎಲ್ಲಿಂದ ಯಾವುದೋ ಒಂದು ಪದ ಹಾಕೋದಂದ್ರೆ ಏನದು? ಇಲ್ಲಿ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ ಅನ್ಯಾಯ ಆಗಿದಂತೂ ನಿಜ. ಈ ಹಿಂದೆ ಸದನದಲ್ಲಿ, ಓಕೆ ನಾನು ಆವಾಗಲೇ ಹೇಳ್ದೆ, ಈ ಹಿಂದೆ ಸದನದಲ್ಲಿ ಕೋರ್ಟ್ ತೀರ್ಪಿನ ಬಳಿಕ ಅನ್ಯಾಯ ಸರಿಪಡಿಸುವುದಾಗಿ ಸಿಎಂ ಸಿದ್ದರಾಮಯ್ಯ ಹೇಳಿದ್ದರು. ಮುಖ್ಯಮಂತ್ರಿ ಹೇಳಿದಂತೆ ನಡೆದುಕೊಳ್ಳಬೇಕು ಎಂದು ಆಗ್ರಹಿಸಿದರು. ಕೆಪಿಎಸ್ಸಿ ಬಹುತೇಕ ಪರೀಕ್ಷೆಗಳಲ್ಲಿ ಗೊಂದಲ, ಲೋಪಗಳು, ಭಾಷಾಂತರ ದೋಷ, ಪುನರಾವರ್ತನೆ, ಬೇಜವಾಬ್ದಾರಿ, ಸಮರ್ಪಕವಾಗಿ ಭಾಷಾಂತರಿಸದೆ ಆಕ್ರೋಶಕ್ಕೆ ಕಾರಣವಾಗಿತ್ತು. ಪರೀಕ್ಷಾರ್ಥಿಗಳನ್ನು ಗೊಂದಲಕ್ಕೆ ದೂಡುತ್ತಿರುವ ಆಯೋಗದ ನಡೆ ಕ್ಷಮೆಗೆ ಅರ್ಹವಲ್ಲ, ಕ್ಷಮೆಗೆ ಅರ್ಹವಲ್ಲ ಅಂತ ಹೇಳಿದ್ದಾರೆ. ಅದರ ಜೊತೆಗೆ ಕೆಪಿಎಸ್ಸಿ ವೈಫಲ್ಯ ಹಾಗೂ ಸರ್ಕಾರದ ಅಸಮರ್ಥ ಆಡಳಿತಕ್ಕೆ ಹಿಡಿದ ಕೈಗನ್ನಡಿ ಎಂದು ಪತ್ರದಲ್ಲಿ ಉಲ್ಲೇಖಿಸಿದ್ದಾರೆ. ಅದಲ್ಲದೆ ನ್ಯಾಯಾಲಯವು 34 ಅಭ್ಯರ್ಥಿಗಳಿಗೆ ಮರುಪರೀಕ್ಷೆಗೆ ಹಾಜರಾಗಲು ಅವಕಾಶ ಕಲ್ಪಿಸಿದೆ. ಆದರೆ ಉಳಿದ ಅಭ್ಯರ್ಥಿಗಳ ಭವಿಷ್ಯದ ಬಗ್ಗೆ ಸರ್ಕಾರ ಗಂಭೀರವಾಗಿ ಚಿಂತಿಸಿ ಎಲ್ಲ ಅಭ್ಯರ್ಥಿಗಳು ಮರುಪರೀಕ್ಷೆ ಬರೆಯಲು ಅವಕಾಶ ಕಲ್ಪಿಸುವುದು ನ್ಯಾಯೋಚಿತ ಕ್ರಮ. ಈ ನಿಟ್ಟಿನಲ್ಲಿ ಅಗತ್ಯ ಕ್ರಮ ಕೈಗೊಳ್ಳಬೇಕು ಎಂದು ತಮ್ಮ ಭವ್ಯ ಭವಿಷ್ಯದ ಕನಸು ಹೊತ್ತು ಪರೀಕ್ಷೆ ಎದುರಿಸುತ್ತಿರುವ, ಅವಕಾಶಕ್ಕಾಗಿ ಪರಿತಪಿಸುತ್ತಿರುವ ಯುವ ಜನರ ನಿರೀಕ್ಷೆ ಹುಸಿಗೊಳಿಸುವುದಿಲ್ಲ ಎಂಬುದಾಗಿ ನಂಬಿರುತ್ತೇನೆ ಎಂದು ವಿಜಯೇಂದ್ರ ಅವರು ಸಿದ್ದರಾಮಯ್ಯನವರಿಗೆ ಒಂದು ಪರೀಕ್ಷೆನ ಬರೆದಿದ್ದಾರೆ. ಅದಲ್ಲದೆ ಈ ಒಂದು ಕೆಪಿಎಸ್ಸಿ ಅವರು ಒಂದು ಆದೇಶ ಹೊರಡಿಸಿದ್ದಾರೆ. ಏನಂದ್ರೆ, ಆಯೋಗ ಸೂಚಿಸಿರುವ 2023-24ನೇ ಸಾಲಿನ ಗೆಜೆಟೆಡ್ ಪ್ರೊಬೇಷನರ್ ಗ್ರೂಪ್ ಎ ಮತ್ತು ಗ್ರೂಪ್ ಬಿ ವೃಂದದ 384 ಹುದ್ದೆಗಳ ನೇಮಕಾತಿ ಮುಖ್ಯ ಪರೀಕ್ಷೆಗೆ 13/2/2025ರ ಅಧಿಸೂಚನೆ ಹೊರಡಿಸಿದ್ದು, ದಿನಾಂಕ 3, 5 ಮತ್ತು 7 ಮತ್ತು 9ರಂದು ಮೇನ್ಸ್ ಎಕ್ಸಾಮ್ಸ್ನ ಅವ್ರು ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ಪ್ರಸ್ತುತ ರಿಟ್ ಪೆಟಿಷನ್ ನಂಬರ್ಗಳಿದಾವೆ ಇವೆಲ್ಲ. ಓಕೆ, ಸೊ ಈ ಒಂದು ಪೆಟಿಷನ್ ನಂಬರ್ಗಳಿಗೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾನ್ಯ ಉಚ್ಚ ನ್ಯಾಯಾಲಯ ನೀಡಲಾದ ಮಧ್ಯಂತರ ಆದೇಶದಲ್ಲಿ petitioner is permitted to appear and take the mains examination, ಅಂದ್ರೆ ನೀವು ಮೇನ್ಸ್ ಎಕ್ಸಾಮ್ಸ್ಗೆ ಎಲಿಜಿಬಲ್ ಆಗಿದ್ದಾರಾ ಯಾರಂದ್ರೆ ಎಂದು ಆದೇಶಿಸಿದ್ದು, ಅದರಂತೆ 34 ಅರ್ಜಿದಾರರು, ಸೊ ಈ ಒಂದು 34 ಅರ್ಜಿದಾರರ ಹೆಸರಿದೆ, ಇವರುಗಳಿಗೆ ಮಾನ್ಯ ಉಚ್ಚ ನ್ಯಾಯಾಲಯವು ಹೊರಡಿಸುವ ಅಂತಿಮ ತೀರ್ಪಿಗೆ ಒಳಪಟ್ಟಂತೆ ಆಯೋಗವು ಮುಖ್ಯ ಪರೀಕ್ಷೆ ಬರೆಯಲಿ ಆಫ್ಲೈನ್ ನಲ್ಲಿ ಅಗತ್ಯ ದಾಖಲೆಗಳೊಂದಿಗೆ ಅರ್ಜಿ ಸಲ್ಲಿಸಲು ಅವಕಾಶ ಕಲ್ಪಿಸಿರುತ್ತೆ. ಸೊ ಅವರಿಗೆ ಆಫ್ಲೈನ್ ನಲ್ಲಿ ಅರ್ಜಿ ಹಾಕೋದಕ್ಕೆ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಈ 34 ಜನರು ಮೇನ್ಸ್ಗೆ ಅಪ್ಲಿಕೇಶನ್ ಹಾಕ್ಬಿಟ್ಟು ಮೇನ್ಸ್ ಎಕ್ಸಾಮ್ ನ ಬರೆಯೋದಕ್ಕೆ ಒಂದು ಆರ್ಡರ್ ನ ಕೊಟ್ಟಿದೆ. ಸೊ ಈ ರೀತಿ ಆದ್ರೆ ಹೇಗೆ? ಎಲ್ಲರೂ ಕೋರ್ಟ್ಗೆನೆ ಹೋಗ್ಬೇಕಾ? ಒಂದು ನ್ಯಾಯ ಪಡ್ಕೋಬೇಕಂದ್ರೆ ಕೋರ್ಟ್ ಅಲ್ಲಿ ಹೋಗಿ ಹೋರಾಡಿ ಎಕ್ಸಾಮ್ ಬರೀಬೇಕಾ? ಯಾವ ರೀತಿ ನಡೆಸ್ತಾ ಇದೆ ಈ ಒಂದು KPSC ಪರೀಕ್ಷೆನ, ಯಾವ ರೀತಿಯಾಗಿ ಮಾಡ್ತಾ ಇದೆ ಅನ್ನೋದು ಹಲವಾರು ಜನರಿಗೆ ಕಾಡ್ತಿರುವಂತ ದೊಡ್ಡ ಪ್ರಶ್ನೆ ಆಗಿದೆ. ಓಕೆ, ಸೊ ಮುಂದಿನ ದಿನಗಳಲ್ಲಿ ಯಾವ ರೀತಿ ಆಗುತ್ತೆ ಅಂತ ಅಂದ್ರೆ, ನಮ್ಮ ಪ್ರಕಾರ ಹೇಳೋದಾದ್ರೆ ನೀವು ಯಾವುದೇ ಒಂದು ಸರ್ಕಾರಿ ಹುದ್ದೆ ಪಡ್ಕೋಬೇಕಂದ್ರೆ ಫಸ್ಟ್ ನೀವು ಹೋರಾಟ ಮಾಡೋದನ್ನೇ ಕಲಿಬೇಕಾಗತ್ತೆ. ಇಲ್ಲಿ ಹೋರಾಟ ಮಾಡಿದಾಗ ಮಾತ್ರ ನಿಮಗೆ ಒಂದು ಸರ್ಕಾರಿ ಹುದ್ದೆ ಸಿಗುತ್ತೆ. ಇಲ್ಲ ಅಂದ್ರೆ ನೀವು ಏನ್ ಮಾಡ್ಬೇಕಂದ್ರೆ 95ಗಿಂತ ಜಾಸ್ತಿ ಸ್ಕೋರ್ ಮಾಡ್ಬೇಕು. ಯಾಕಂದ್ರೆ OMR sheet ತಿದ್ದುಪಡಿ ಮಾಡ್ತಾರೆ, ಅದು ಕೂಡ ಭ್ರಷ್ಟಾಚಾರ ಮಾಡ್ತಾರೆ. ಕಡಿಮೆ ಸ್ಕೋರ್ ಮಾಡಿರೋರು ಕೂಡ ಟಾಪ್ ಅಲ್ಲಿ ಬಂದಿರ್ತಾರೆ. ಸೊ ಈ ರೀತಿಯಾಗಿ ಒಂದು ನೀವು 95ಗಿಂತ ಜಾಸ್ತಿ ಸ್ಕೋರ್ ಮಾಡ್ಬೇಕಾಗತ್ತೆ, ಇಲ್ಲಾಂದ್ರೆ ಹೋರಾಟ ಮಾಡಿ ನ್ಯಾಯ ಪಡ್ಕೊಳ್ಳೋದನ್ನ ಕಲಿಬೇಕಾಗತ್ತೆ. ಓಕೆ, ಸೊ ಈ ರೀತಿಯಾಗಿ ಒಂದು KPSC ತನ್ನ ಕಾರ್ಯವನ್ನ ಮುಂದುವರಿಸ್ತಾ ಇದೆ. ಇದಕ್ಕೆ ಕಡಿವಾಣ ಯಾವಾಗ ಹಾಕ್ತಾರೆ, ಯಾವಾಗ ಈ KPSC ಭ್ರಷ್ಟಾಚಾರ ಮುಕ್ತಾಯಗೊಳ್ಳುತ್ತೆ ಎನ್ನುವುದು ಎಲ್ಲರಿಗೂ ಕಾಡ್ತಿರುವಂತಹ ಪ್ರಶ್ನೆ ಆಗಿದೆ. ಓಕೆ, ಸೊ ಈ ಒಂದು KAS mains ಪರೀಕ್ಷೆ ಮೇ 3ಕ್ಕೆ ಆಗುತ್ವಾ ಇಲ್ವಾ ಅಂತ 2 ದಿವಸದಲ್ಲಿ ಗೊತ್ತಾಗುತ್ತೆ. ಯಾಕಂದ್ರೆ ಇವತ್ತು ರಿಟ್ ಪೆಟಿಷನ್ ಹಾಕ್ತಾ ಇದ್ದಾರೆ. ಸೊ ಅವರಿಗೆ ಏನಾಗುತ್ತೆ, ನ್ಯಾಯ ಸಿಗುತ್ತಾ ಇಲ್ವಾ ಅನ್ನೋದನ್ನ ಸಂಪೂರ್ಣವಾಗಿ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಓಕೆ, ಸೊ I hope ಇದೇ ತರ ಒಂದು ಕೆಲವೊಂದಿಷ್ಟು ಮಾಹಿತಿಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ತಾ ಇರ್ತೀವಿ. ಆ ಒಂದು ಕಾರಣಕ್ಕಾಗಿ ಹಿಂದೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಮತ್ತೆ ಸ್ಪರ್ಧಾರ್ಥಿಗಳೇ, ನೀವು ಓದೋದನ್ನ ಯಾವುದೇ ಕಾರಣಕ್ಕೂ ಬಿಡಬೇಡಿ. ನೀವು ಎಷ್ಟು ಓದ್ತೀರಾ, ಇವಾಗ ಕಾಲ್ಫಾರ್ಮ್ ಇಲ್ಲ ಪರವಾಗಿಲ್ಲ, ಆದ್ರೂ ಕೂಡ ಓದೋದನ್ನ ನಿಲ್ಸಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಒಳ ಮೀಸಲಾತಿ ಮುಗಿದ ತಕ್ಷಣ ಶೀಘ್ರದಲ್ಲೇ ನೇಮಕಾತಿಗಳು ಆಗುವಂತ ಸಾಧ್ಯತೆ ಇದೆ. ಓಕೆ, ಸೊ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ.